ಎಲ್ಲ ಮಹಿಳೆಯರನ್ನು ಮತ್ತು ಪುರುಷರನ್ನು ಹಾಗೂ ಎಲ್ಲ ಗ್ರಾಮದ ಜನರನ್ನು ಭೇಟಿ ಮಾಡಲಿಕ್ಕೆ ಬಂದಿರತಕ್ಕಂಥ ನೂತನ ಅಧಿಕಾರಿಗಳಾಗಿರ್ತಕ್ಕಂಥ ಅವರು ಕೂಡ, ಹಾಗೆ ದೊಡ್ಡಬಣಗೆರೆ ಪಂಚಾಯಿತಿಯಿಂದ ಬಂದಿರತಕ್ಕಂಥ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ರೂಪಾ ರಮೇಶ್ ಅವರು, ರೂಪಾ ಅವರು ಬಂದಿದ್ದಾರೆ, ಅವರು
ಕೂತ್ಕೊಳ್ ಮಂಜಪ್ಪ, ಕೂತ್ಕೊಳ್ರಿ, ಬರ್ರ ಅಪ್ಪೆ.
ಹಾಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೂ, ಹಿರಿಯರಿಗೂ ಹಾಗೂ ಬಂದಿರತಕ್ಕಂಥ ಮಹಿಳೆಯರಿಗೂ, ಎಲ್ಲರಿಗೂ, ತಂದೆ ತಾಯಿಯರಿಗೂ, ಮಾಧ್ಯಮ ಸ್ನೇಹಿತರಿಗೂ ತುಂಬ ಹೃದಯದ ಸ್ವಾಗತ.
ಹ್ಮ್ ಹೇಳ್ಬಿಡ್ತೀವಿ ಯಾರು ಒಂದು ಐವತ್ತೇಳು.
ಈಗ ಈ ಕಾರ್ಯಕ್ರಮದಲ್ಲಿ ಏನು ಕುಂದುಕೊರತೆಗಳ ಬಗ್ಗೆ ಇವರನ್ನು ಕೇಳ್ತಾರೆ, ಯಾರು ಸಮಸ್ಯೆ ಇದ್ರೆ ತಾವೆಲ್ಲರೂ ವಾಲಂಟಿಯರ್ ಸಾಹೇಬರನ್ನ ಕೇಳಿ, ತದನಂತರ ಅವರಲ್ಲಿ ನಾವು ಹೇಳಿದ್ದೀವಿ.
ಈಗ ಗೌರ್ಮೆಂಟ್ ಇಂದ ಗೌರ್ಮೆಂಟ್ ಇಂದಾನೆ ಒಂದು ಕಾನೂನು ಮಾಡಿದ್ದಾರೆ ಗೊತ್ತಾ, ಎಸ್ ಸಿ ಎಸ್ ಟಿ ಅಥವಾ Prevention of Atrocity Act nineteen eighty nine ಅಂತ. ಅದ್ರ ಪ್ರಕಾರ ದಲಿತರಿಗೂ ಮತ್ತು ಇತರ ಸಮಾಜದ ಇನ್ನಿತರ ಎಲ್ಲ ಎಲ್ಲಾ ಸಮಾಜದವರಿಗೂ ಒಂದು ಸಮಾನತೆ ತರಬೇಕು ಅಂತ ಹೇಳ್ಬಿಟ್ಟು ಆ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಕೈಗೊಂಡು ಅದನ್ನ ಫಾಲೋ ಅಪ್ ಆಗ್ತಿದೆಯಾ ಇಲ್ಲ, ದಲಿತರಿಗೆ ಸಾಮಾಜಿಕ ನ್ಯಾಯ ಸಿಗ್ತಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ ವತಿಯಿಂದ ನಾವು ಪ್ರತಿ ಎರಡನೇ ಭಾನುವಾರ ದಲಿತ ಮೀಟಿಂಗ್ ಮಾಡ್ತಿದ್ದೀವಿ. ಮೀಟಿಂಗು ಪಟ್ಟನಾಯಕನಹಳ್ಳಿಲೂ ಒಂದು ಎರಡು ಸಲ ಮೀಟಿಂಗ್ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಬರಗೂರಲ್ಲಿ ಬರಗೂರು ದಲಿತ ಕಾಲೋನಿ ಭೇಟಿ ಭೇಟಿ ನೀಡಿ ಇಲ್ಲಿ ಏನಾದ್ರು ಸಮಸ್ಯೆ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಕೇಳೋಣ ಅಂತ ಇವತ್ತು ಬಂದ್ ಬಂದಿರೋದು. ಮತ್ತೆ ಅದೇ ಉದ್ದೇಶಕ್ಕೆ ಇವತ್ತು ಸಭೆಯನ್ನ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಎರಡು ವಿಚಾರ ಗೊತ್ತಾಗುತ್ತೆ. ಒಂದು ನಿಮ್ ಸಮಸ್ಯೆಗಳು ಗೊತ್ತಾಗುತ್ತೆ, ಒಂದು ನಾವು ಈಗ ಹೊಸದಾಗಿ ಬಂದಿರ್ತೀವಿ, ಸುಮಾರು ಜನ ಪರಿಚಯ ಇರಲಿಲ್ಲ, ಸರಿನಾ? ಈ ತರ ಬಂದು ಸಭೆಗೆ ಬಂದಾದ್ಮೇಲೆ ಅದೊಂದು ಪರಿಚಯ ಆಗುತ್ತೆ. ಎರಡು ವಿಷಯ ಆಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಇವತ್ತು ಈ ಸಭೆನ ಮಾಡ್ತಿದ್ದೀವಿ. ಅದಕ್ಕೆ ನಿಮ್ದು ಏನಾದ್ರು ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಪಟ್ಟಿದ್ದು
ಎಸ್ ಸಿ ಎಸ್ ಟಿ ಯಾರೇ ಇರಬಹುದು, ಯಾವುದೇ ಊರಿಂದ, ಟೋಟಲ್ ಹುಲಿಕುಂಟೆ ಹೋಬಳಿಯಿಂದ ಯಾವುದೇ ಆಗಿ ನಿಮ್ಮ ವೃತ್ತದಲ್ಲಿ ಬಂದಿರತಕ್ಕಂಥ ಯಾರಾದ್ರೂ ಅಟ್ರಾಸಿಟಿ ಕೇಸ್ಗಳನ್ನ ಅಥವಾ ನಮ್ಮವ್ರು ಯಾರಾದ್ರೂ ಸುಮ್ಮನೆ ಬಂದು ಏನಾದ್ರು ನಿಮ್ಮಲ್ಲಿ ಅಟ್ರಾಸಿಟಿ ಕೇಸ್ ಮಾಡಬೇಕು ಅಂತ ಕೇಳಿದಾಗ ದಯಮಾಡಿ ಅಲ್ಲಿರ್ತಕ್ಕಂಥ ನಾವೆಲ್ಲ ಕಮಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ದಲಿತರು ನಾವು ಮೀಟಿಂಗ್ ಬರ್ತೀವಿ ನಿಮಗೆ. ಅದು ಸರಿನ ತಪ್ಪು ಅನ್ನೋದಕ್ಕಿಂತ ಕೇಳೋಕೆ ಎಫ್ ಐ ಆರ್ ಮಾಡೋಕ್ಕಿಂತ ಮುಂಚೆ ಅಲ್ಲಿ ನಮ್ಮ ಗಮನಕ್ಕೆ ತಂದು ತಾವೆಲ್ಲ ಅಲ್ಲಿನ ಕುಂದುಕೊರತೆಗಳ ಬಗ್ಗೆ ಕೇಳಿ, ಇಲ್ಲ ಇಲ್ಲ ಯಾರಾದ್ರೂ ಒಬ್ರಿಗಂತ ನಾವು ನನಗಂತ ಹೇಳ್ತಿಲ್ಲ, ಯಾರಿಗಾದ್ರೂ ತಿಳಿಸಿ ದಯಮಾಡಿ ಎಫ್ ಐ ಆರ್ ಮಾಡ್ಬೇಕಂತ ಕೇಳ್ಕೊತೀನಿ. ಒಂದು ಸುಮ್ಮನೆ ಈಗ ಯಾರೋ ಒಬ್ರು ಅನ್ಯ ಜಾತಿಯವ್ರಿಗೆ ಏನಾಗುತ್ತೆ ಅಂದ್ರೆ ಒಬ್ರು ಮಾಡೋದ್ರಿಂದ ಇಡೀ ನಮ್ಗೆಲ್ಲ ಜನ ನಮ್ಗೆಲ್ಲರಿಗೂ ಕಳಂಕ ಬರ್ತಾ ಇದೆ. ದಯಮಾಡಿ ದಲಿತರಿಗೆ ಕೆಟ್ಟ ನಮಗೆ ಎಲ್ಲರನ್ನೂ ಬೆಟ್ ಮಾಡಿ ನಮ್ಮನ್ನೇ ತೋರಿಸ್ತಿರ್ತಾರೆ ಎಸ್ ಸಿ ಎಸ್ ಟಿಗಳನ್ನ. ಅದಕ್ಕಾಗಿ ಅದನ್ನ ತಾವು ಬಂದಿದ್ರ ಆಗಿಲ್ಲ ಸರ್, ಆಗೋದನ್ನ ತಪ್ಪಿಸ್ಬೇಕಂತ ಮುಂಚೆ ನಿಮಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀವಿ.
ಮೊದ್ಲು ಯಾವಾಗಾದ್ರೂ ಆಗಿತ್ತಾ ಈ ತರ? ಆಗತ್ತೆ ನಮ್ಮ ಇಲ್ಲ, ಇದು ಹೇಳ್ತಿದಾರ ಅಂದ್ರೆ ಮೊದ್ಲು ಒಂದ್ಸರಿ ಏನೋ ಒಂದು ಆಗಿರುತ್ತೆ ಆಗಿರುತ್ತೆ ಅದಾಗಿ ಏನೊಂದು ಬೇರೆ ಬೇರೆ ವಿಚಾರಗಳು ಆಗಿರುತ್ತದ.
ಆಗಿತ್ತು ಸರ್, ಆಗಿತ್ತು ಆಗಿತ್ತು ಹಿಂದೆ ಹಿಂದೆ ಆಗಿತ್ತು ಅದು. ಹೌದು ಸರ್, ಪಾಪ ಹೌದು ಹೌದು ಬೇರೆ ಬೇರೆ ತರ ಆಗಿತ್ತು ಪಾಪ. ಅದಾದಾಗ ಹಿಂಗೆಲ್ಲ ಆಗುತ್ತೆ, ಅದಕ್ಕೋಸ್ಕರ ತಮ್ಮಲ್ಲಿ ಈಗ ಪಾಪ ಹೊಸ ಬಂದಿದ್ದೀವಿ, ನಿಮ್ಗೆ ಗಮನಕ್ಕೆ ತರ್ತಿದ್ದೀವಿ.
ಆಯ್ತು,
ಎಫ್ ಐ ಆರ್ ಮಾಡೋದಕ್ಕಿಂತ ಮುಂಚೆ ಅದನ್ನ ನಿಮಗೆ ಗೊತ್ತಿರುತ್ತೆ ಅಧಿಕಾರಿಗಳು, ನಾವು ಹೇಳ್ಬೇಕಾಗಿಲ್ಲ, ಗಮನಕ್ಕೆ ತನ್ನಿ.
ಇಲ್ಲ
ಯಾವುದೇ ಥರದ ಧಕ್ಕೆ ಆಗದ ರೀತಿಯಲ್ಲಿ ಇದು ಮಾಡ್ಕೊಂಡು ಇದು ಮಾಡಿ. ಒಂದು ಅಫಿಷಿಯಲ್ಗಳು ಇರ್ತಾರೆ ಸರ್, ಕೆಲವು ಜನ ನಾವೇನೀಗ ನಾನೇ ಇರ್ಬೋದು ಸರ್, ಉದ್ದೇಶವಾಗಿ ಅವ್ರನ್ನೇನೋ ಎದುರಿಸಿ ಬೆದರಿಸಿ ಏನೋ ಮಾಡ್ಬೋದು ಅಂತಂದೇಳಿ ನಿಮ್ಮಲ್ಲಿ ಬಂದ್ಬಿಟ್ಟು ಹೈ ಪ್ರೆಷರ್ ಹಾಕಿ ಕಂಪ್ಲೇಂಟ್ ಮಾಡ್ಸೋದು, ಅವ್ರ ಹತ್ರ ದುಡ್ಡು ಕೇಳೋದು, ಈ ಥರ ಮಾಡೋದಾಗ ದಯಮಾಡಿ ಅವ್ರು ಯಾರಿಗೂ ನೀವು ಮನ್ನಣೆ ಕೊಡ್ಬೇಡಿ.
ಅದೇ ಮೇಲೆ ಕಾಲಿಟ್ಟಂಗೆ ಮಾಡೋದು.
ನನ್ನ ಹೌದೌದು. ಅದಕ್ಕೆ ದಯಮಾಡಿ ನಿಮಗೆ ಅಧಿಕಾರಿಗಳು, ಮೇಲಧಿಕಾರಿಗಳು ಒಂದು ಒತ್ತಡ ಬಂದು ಸಹ ಈ ಕೆಳಮನೆಯಲ್ಲಿ ಏನಿರ್ತೀವಿ ನಾವು ಅವ್ರನ್ನ ಕೇಳಿ.
ಇಲ್ಲ, ಕಂಪ್ಲೇಂಟ್ ಬಂದಾಗ ಬಂದಾಗ್ಲೇನೆ ಅರ್ಥ ಆಗುತ್ತೆ ಏನ್ ಉದ್ದೇಶ ಅಂತ.
ಹ್ಮ್ ಹ್ಮ್ ಹೌದು.
ಒಂದು ಅರ್ಧ ಗಂಟೆ ಕಂಪ್ಲೇಂಟ್ ನೋಡ್ಬಿಟ್ಟು ಮಾತಾಡಿದ್ರೆ ಗೊತ್ತಾಗುತ್ತೆ.
ಅಲ್ಲ, ಕೆಳಮನೆಯಲ್ಲಿ ನಾವಿರ್ತಕ್ಕಂಥ ದಯಮಾಡಿ ನನ್ನಂತ ಅಲ್ಲ, ಎಲ್ಲ ಇರ್ತೀವಿ ನಾವು, ಅಣ್ಣ ತಮ್ಮಗಳು ಎಲ್ಲಾರು ಇರ್ತಾರೆ. ದಯಮಾಡಿ ವಿಚಾರಿಸಿ ತಾವು ಎಫ್ ಐ ಆರ್ ಮಾಡಿ ತುಂಬಾ ಒಳ್ಳೇದಂತ ನನ್ನ ಒಂದು ಬೇಡಿಕೆ ಸರ್.
ಆಯ್ತು, ನಿಮ್ದೇನ್ ಸಮಸ್ಯೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ?
ಬಸ್ಸಲ್ಲೇ ಸಮಸ್ಯೆ ಸರ್, ಬಸ್ ನಿಲ್ಸಲ್ಲ.
ಸರ್ ಸ್ವಲ್ಪ ಬೇಗ
ಬಸ್
ಹೇಳಮ್ಮ, ಹೇಳಿ ಹೇಳಿ ಹೇಳಿ.
ಸ್ವಲ್ಪ ಲೇಟ್ ಆಗಿ ಹೋದ್ರು, ಒಂದ್ ಒಂದ್ ಫೈವ್ ಮಿನಿಟ್ಸ್ ಲೇಟ್ ಆಗಿ ಹೋದ್ರು ಬೈತಾರ ಅವರು. ಇಲ್ಲಿ ನಿಲ್ಸೋದೇ ಇಲ್ಲ ಬಸ್ಸು, ಬಸ್ ಸ್ಟ್ಯಾಂಡಿಗೆ ಬಂದು ಹತ್ಕೋಬೇಕು ಅಂತ.
ನೋಡಮ್ಮ, ಈಗ ಅವ್ರು ಅವ್ರಿಗೂ ಇಲ್ಲಿಂದ ಬೇರೆ ಬೇರೆ ಜಾಗ ಕವರ್ ಮಾಡ್ಬೇಕಾಯ್ತ.
ಸರ್ ಡೈಲಿ ಒಂದೊಂದು ಟೈಮಿಗೆ ಬರ್ತಾರೆ.
ಒಂದು ಒಂದು ಕಡೆ ಒಂದ್ ಕಡೆ ಐದು ನಿಮಿಷ ಲೇಟ್ ಆದ್ರೂ ಅವ್ರೊಂದು ರುಟೀನ್ ಇರುತ್ತೆ. ಎಷ್ಟೊತ್ತ ಬಸ್ಸಲ್ಲಿ ಬಸ್ಸಿಂದ ಹೆಂಗಿದೆ ಸಮಸ್ಯೆ ಇದೆ ಗೊತ್ತಿಲ್ಲ ನನಗೆ.
ಸರ್, ಸುಮಾರು ಬಸ್ ಸ್ಟ್ಯಾಂಡ್ ಸಮಸ್ಯೆ ಇಲ್ಲ ಸರ್.
Private
Government.
Government government.
Government
Government sir, private ನಿಲ್ಲಿಸ್ತಾರೆ ಬೇಕಾರೆ.
ಗೌರ್ಮೆಂಟ್ ಅಂತೂ ಈಗ ಆಧಾರ್ ಕಾರ್ಡ್ ಮತ್ತೆ ಅಪಘಾತ ತಡೆಗಟ್ಟುವಿಕೆ ಮಾಸಾಚರಣೆ ಅಂತ ಮಾಡ್ತೀವಿ. ಇದ್ರ ಉದ್ದೇಶ ಏನು ಅಂತಂದ್ರೆ, ರೋಡ್ಗಳಲ್ಲಿ ಈಗ ನಮ್ಮ ಪಟ್ಟನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಲಿಮಿಟ್ಸ್ ಅಲ್ಲಿ ಹೋದ ವರ್ಷ ಹನ್ನೆರಡು ಹನ್ನೆರಡು ಜನ ಸತ್ತೋಗಿದ್ದಾರೆ. ಹನ್ನೆರಡು ಜನ ಸತ್ತೋಗಿರೋದು ಪ್ಲಸ್ ಅದ್ ಬಿಟ್ಟು ಮೂವತ್ತು ಜನ ಕೈಕಾಲು ಮುರ್ಕೊಂಡಿದ್ದಾರೆ ಅಪಘಾತಗಳಲ್ಲಿ.
ಮಾಡ್ತೀನಿ. ಆಯ್ತು.
ಅದರಲ್ಲಿ ಮೇಜರ್ ರೀಸನ್ ಹನ್ನೆರಡು ಜನ ಸತ್ತೋಗಿದ್ರಲ್ಲಿ ಹತ್ತು ಜನ ಸತ್ತೋಗಿರೋದು ಹೆಂಗೆ ಅಂತಂದ್ರೆ ತಲೆಯಲ್ಲಿ ಹೆಲ್ಮೆಟ್ ಇರ್ಲಿಲ್ಲ ಅವರು. ಬಾಕಿ ಒಂದಿಬ್ರು ಹೆಲ್ಮೆಟ್ ಇದ್ರು, ಆದ್ರೂ ಗುದ್ರು ಸ್ವಲ್ಪ ಸ್ಪೀಡ್ ಜಾಸ್ತಿ ಇತ್ತು. ಇವಾಗ ಚೆನ್ನಾಗಿ ಮೊದ್ಲು ಈ ತರ ರೋಡ್ಗಳು ಸರಿ ಇರ್ಲಿಲ್ಲ, ಎಲ್ಲಾ ಕಡೆ ಗುಂಡಿ ಇದ್ವು, ಕ್ಲಿಯರ್ ಕಟ್ ರೋಡ್ ಇರ್ಲಿಲ್ಲ ಎಲ್ಲೋ, ಆಯ್ತಾ? ಇವಾಗ ನ್ಯಾಷನಲ್ ಹೈವೇ ತರ ಆಗ್ಬಿಟ್ಟಿದೆ ನೋಡಿದ್ರಾ? ಪಟ್ನಾಯಕನಹಳ್ಳಿಯಿಂದನೂ ಮುಂದೆ ಆ ಇದು ಆ ಬ್ರಿಡ್ಜ್ ಬರೋವರೆಗೂ ಶಿರಾ ಅದು ಯಾವ್ದು ಯಾವ್ದಂತಾರೆ ಕೊಟ್ಟ ಹಾ ಕಲ್ಕೋಟೆವರೆಗೂ full top and top road ಮಾಡಿದ್ದಾರೆ. ಆರಾಮಾಗಿ ಎಂತ ಟೂರಲ್ಲಿ ಹೋದ್ರೂ ಎಂಬತ್ತರಲ್ಲಿ ತೊಂಬತ್ತರಲ್ಲಿ ಹೋಗ್ತಿದ್ದೀರಾ, ಆಯ್ತಾ? ಈ ತರ ಹೋಗ್ಬೇಕಾದ್ರೆ ನಿಮ್ಗೆ ಹೆಲ್ಮೆಟ್ ಹಾಕೊಳ್ಳೋದು ತುಂಬಾ ಆಗತ್ತೆ. ಇಲ್ಲ ಅಂತಂದ್ರೆ ಆ ಸ್ಪೀಡಲ್ಲಿ ಏನಾದ್ರು ಬಿದ್ರಿ ಅಂತಂದ್ರೆ ಸುತ್ತಮುತ್ತ ಯಾರು ಇಲ್ಲ, ನೀವಾಗ ನೀವು ಬಿದ್ರೂನು ಪೂರ್ತಿ ತಲೆ ಎಲ್ಲ ಸ್ಕ್ರಾಚ್ ಆಗಿ ನೀರು ಹೊರಗಡೆ ಬರುತ್ತೆ. ಬಿದ್ರೆ ಅಂತ ಮುಗೀತು, ಕೆಳಗಡೆ ಯಾವ್ದು ಬಿದ್ರೆ ಫೋರ್ಸ್ ಏನೇ ತಲೆ ಹೊಡೆದು ಬ್ರೈನ್ ಹೊರಗಡೆ ಬರುತ್ತೆ. ನೀವು ನೈಟ್ ಟೈಮ್ ಅಲ್ಲಿ ಲೆಫ್ಟ್ ರೈಟಿಗೆ ಎಲ್ಲೂ ಲೈಟಿಂಗ್ ಇಲ್ಲ, ಹಿಂದೆಗಡೆ ಆಟೋದೊಂದು ಬರ್ತಿರ್ತಾನೆ, ಕಾರ್ ಬರ್ತದೆ, ಹಿಂದೆಗಡೆ ಲಾರಿಗಳು ಬರ್ತವೆ, ಅವ್ರಿಗೆ ಯಾರು ಕಾಣಲ್ಲ. ನೀವು ಕೆಳಗಡೆ ಬಿದ್ರೆ ನಿಮ್ ಮೇಲಿಂದ ಹತ್ಕೊಂಡು ಹೋಗ್ಬಿಡ್ತಾನೆ ಆರಾಮಾಗಿ. ಅದಕ್ಕೆ ನಿಮ್ ಸೇಫ್ಟಿಗೆ ಈಗ ಯಾರು ಟ್ರ್ಯಾಕ್ಟರ್ಗಳು ಟ್ರ್ಯಾಕ್ಟರ್ಗಳು ಯಾರಾದ್ರೂ ಓಡಿಸ್ತೀರ ಇಲ್ಲಿ? ಟ್ರ್ಯಾಕ್ಟರ್ಗಳು ಓಡಿಸೋದಾಗ್ಲಿ ಇಲ್ಲ ಟ್ರ್ಯಾಕ್ಟರ್ಗಳು ಯಾರಾದ್ರೂ ನಿಮ್ಮ ಹತ್ರ ಟ್ರ್ಯಾಕ್ಟರ್ಗಳು ಇರ್ತವೆ. ನೈಟ್ ಟೈಮು ಈ ತರ ಟ್ರ್ಯಾಕ್ಟರ್ ನೋಡು, ಅವ್ನು ಹೋಗ್ತಿದ್ದ ನೋಡು, ಹಿಂದೆಗಡೆ ಏನು ಕಾಣಿಸಲ್ಲ. ಟ್ರ್ಯಾಕ್ಟರ್ ಮೇನ್ ರೋಡಲ್ಲಿ ರೋಡು ಕಪ್ಪಿಗೆ ಇರುತ್ತೆ, ಓಡ್ಸೋನು ಕಪ್ಪಿಗೆ ಇರ್ತಾನೆ, ಆ ಬಟ್ಟೆ ಹಾಕಿರ್ತಾನೆ, ಏನು ಕಾಣಿಸಲ್ಲ, ಸರಿನಾ? ಓಡ್ಸೋನು ಯಾರೋ ಹಿಂದೆಗಡೆ ಅಂತ ಕಾಣಲ್ಲ. ಟ್ರೇಲರ್ ಇರುತ್ತೆ, ಟ್ರೇಲರ್ಗೆ ಏನು ಮಾರ್ಕಿಂಗ್ ಇರಲ್ಲ ಅದಕ್ಕೆ.
ಅರ್ಥ ಆಯ್ತಾ? ಹಿಂದೆಗಡೆ ಒಂದು ಇನ್ನೂರು ಇನ್ನೂರು ಎಷ್ಟೊಂದು ಮುನ್ನೂರ ಮುನ್ನೂರ ಒಂದು ಮುನ್ನೂರು ಇಲ್ಲ ಐನೂರು ಒಂದು ನೀಟಾಗಿ ಸ್ಟಿಕ್ಕರ್ ಮಾಡಿಸಿ, ನಿಮ್ದು ಯಾವುದೇ ವೆಹಿಕಲ್ ಸ್ಟಿಕ್ಕರ್ ಮಾಡಿಸಿ. ಮತ್ತೆ ಟೂ ವೀಲರ್ ಇದ್ರೆ ಹಿಂದೆಗಡೆ ಬ್ರೇಕ್ ಲೈಟು ರನ್ನಿಂಗ್ ಇದೆಯಲ್ಲ ಅಂತ ಚೆಕ್ ಮಾಡಿಸ್ಬೇಕು ಒಂದು. ಇಲ್ಲ ಅಂದ್ರೆ ಒಂದು ಇಪ್ಪತ್ತು ರೂಪಾಯಿ ಬಲ್ಬ್ ಬಲ್ಬ್ ಸಿಗುತ್ತೆ, ಬಲ್ಬ್ ಹಾಕೊಂಡ್ರೆ ಹಿಂದೆಗಡೆ ನೀವು ಅಟ್ಲೀಸ್ಟ್ ಯಾರೋ ಒಬ್ರು ಹೋಗ್ತಿದಾರೆ ಅಂತ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಓವರ್ಟೇಕ್ ಮಾಡಕ್ಕೆ ಏನಾಗುತ್ತೆ, ಸಿಂಗಲ್ ರೋಡ್ ಇದ್ದು ಸಮಸ್ಯೆ ಆಯ್ತು ಅಂತ ಕೇಳ್ರಿ. ಈಗ ಮೇನ್ ಹೈವೇ ನ್ಯಾಷನಲ್ ಹೈವೇ ಇರೋದ್ರಿಂದ ಸೆಂಟ್ರಲ್ಲಿ ಒಂದು ಡಿವೈಡರ್ ಇರುತ್ತೆ. ಈ ಕಡೆಯಿಂದ ಲೆಫ್ಟ್ ಸೈಡ್ ಇಂದ ಬರೀ ಟುವರ್ಡ್ಸ್ ಬೆಂಗಳೂರು ಅಷ್ಟೇ ಹೋಗ್ತವೆ, ಆ ಕಡೆಯಿಂದ ಬೆಂಗಳೂರಿಂದ ಹೊರಗಡೆ ಬರೋ ವೆಹಿಕಲ್ಗಳು ಮಾತ್ರ ಬರ್ತವೆ. ಈಗ ನಮ್ದು ಪಟ್ನಾಯಕಗಳಿಂದ ಶಿರಾಗೆ ಕನೆಕ್ಟ್ ಆಗೋ ರೋಡ್ ಹೆಂಗಿದೆ ಅಂತಂದ್ರೆ ಎರಡ್ ಕಡೆಯಿಂದ ಎರಡ್ ಕಡೆನೂ ವೆಹಿಕಲ್ ಮೂವಿಂಗ್ ಇರ್ತವೆ. ಸೆಂಟ್ರಲ್ ಯಾವುದೇ ಸೇಫ್ಟಿ ಇಲ್ಲ, ಓವರ್ಟೇಕ್ ಮಾಡೋನು ಸೆಂಟ್ರಿಗೆ ಬಂದೇ ಮಾಡ್ಬೇಕು. ಈ ಕಡೆ ಇರೋನು ಫುಲ್ ಈಗ ಎಲ್ ಇ ಡಿ ಲೈಟ್ಸ್ ಬರ್ತಿದಾವೆ. ಎಲ್ ಇ ಡಿ ಲೈಟ್ಸ್ ಏನಾದ್ರು ಮುಖಕ್ಕೆ ಹೊಡಿತು ಅಂತಂದ್ರೆ ಮುಂದೆಗಡೆ ಯಾರೋ ನಡ್ಕೊಂಡು ಹೋಗ್ತಿರ್ತಾನೆ, ಅವ್ನು ಕಾಣಿಸೋದೇ ಇಲ್ಲ. ಹಿಂಗ್ ರೋಡ್ ಸೈಡಿಗೆ ನಡ್ಕೊಂಡು ಹೋಗ್ತಿರ್ತಾನೆ. ಈ ಕಡೆ ಒಂದ್ ಕಾರು, ಈ ಕಡೆ ಒಂದ್ ಕಾರ್ ಬಂತಂದ್ರೆ ಈ ಕಡೆ ಅವ್ರ ಜಾಗ ಇರಲ್ಲ, ಅವನ ಅವನ್ನ ಹಾರಿಸ್ಕೊಂಡೇ ಹೋಗ್ಬೇಕು ಅವನು. ಆ ತರ ಸಿಚುವೇಶನ್ ಇರುತ್ತೆ. ಅದಕ್ಕೆ ಸ್ವಲ್ಪ ಸ್ಪೀಡ್ ಕಮ್ಮಿ ಇರ್ಲಿ, ಕುಡಿದು ಗಾಡಿ ಓಡಿಸ್ಬೇಡ್ರಿ, ಡಿ ಎಲ್ ಮಾಡಿಸ್ಕೊಳ್ರಿ, ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಇದೊಂದು ಅಡ್ವಾನ್ಸ್ ವಾರ್ನಿಂಗ್ ತರ, ಇನ್ನೊಂದು ವಾರನೋ ಈಗ ಸ್ವಲ್ಪ ಫ್ರೀ ಇಲ್ಲ, ನಮ್ ಜಾತ್ರೆ ನಡೀತಿದೆ ಪಟ್ಟನಾಯಕನಹಳ್ಳಿಯಲ್ಲಿ, ಅದು ಮುಗಿದ ತಕ್ಷಣನೇ ಒಂದು ಕ್ಯಾಂಪೇನ್ ಸ್ಟಾರ್ಟ್ ಮಾಡ್ತೀವಿ. ಯಾರ ಹತ್ರ ಇನ್ಸೂರೆನ್ಸ್ ಇಲ್ಲ ಅವರೊಂದು ಗಾಡಿ ಸೀಸ್ ಮಾಡ್ತೀವಿ. ಕುಡಿದ್ಬಿಟ್ಟು ಈಗ ಆಲ್ರೆಡಿ ಸುಮಾರು ಬರಗೂರು ಇಬ್ಬರು ಮೂರು ಜನ ಕಟ್ಸಿದೀನಿ, ಹತ್ತು ಸಾವಿರ ಫೈನು. ಕುಡಿದ್ಬಿಟ್ಟು ಗಾಡಿ ಓಡಿಸೋದು ಏನಾದ್ರು ತಗಲಾಕೊಂಡ್ರಿ ಅಂದ್ರೆ ಹತ್ತು ಸಾವಿರ ಕೋರ್ಟ್ ಫೈನ್ ಇರುತ್ತೆ. ಕೋರ್ಟಲ್ಲಿ ಫೈನ್ ಕಟ್ ಕಟ್ಬಿಟ್ಟೆ ಗಾಡಿ ತಗೊಂಡ್ಬರ್ಬೇಕು. ಅದ್ ಮಾಡಿದೀವಿ ಈಗ ಸುಮಾರು ಒಂದು ನಾನು ಬಂದಾಗಿಂದ ಒಂದು ಹದಿನೈದರಿಂದ ಇಪ್ಪತ್ತು ಕೇಸ್ ಹಾಕಿದ್ದೀನಿ. ಅದ್ ಬಿಟ್ಟು ರೆಗ್ಯುಲರ್ ಆಗಿ ಇಲ್ಲೊಬ್ರು ಇಲ್ಲೊಬ್ರು ಇನ್ನೊಬ್ರು ಸಿಬ್ಬಂದಿ ಕೊಡ್ತೀವಿ. ಕೊಟ್ಟಾದ್ಮೇಲೆ ರೆಗ್ಯುಲರ್ ಆಗಿ ಒಂದು ಒಂದು ಜೀಪ್ ಬಿಡ್ತೀನಿ. ಇಲ್ಲ ನಿಮ್ಗೆ ಯಾರ ಹತ್ರ ಡಿ ಎಲ್ ಡಿ ಎಲ್ ಇಲ್ಲ, ಯಾರ ಯಾರು ಹೆಲ್ಮೆಟ್ ಹಾಕಲ್ಲ ಅವ್ರಿಗೆ ಸ್ಟಾರ್ಟಿಂಗ್ ಒಂದ್ಸಲಿ ವಾರ್ನಿಂಗ್ ಕೊಡ್ತೀವಿ. ಒಳ್ಳೆ ತರದಲ್ಲಿ ಹೇಳೋಣ ಸ್ವಲ್ಪ ದಿನ. ಯಾರು ಅಂದ್ರೂ ಅವ್ರು ಹೆಲ್ಮೆಟ್ ಹಾಕಿಲ್ಲ ಅಂತಂದ್ರೆ ನೆಕ್ಸ್ಟ್ ಫೈನ್ಗಳು. ಒಂದ್ಸಲಿ ಹಾಕಿಲ್ಲ ಅಂದ್ರೆ ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಐನೂರು, ಇನ್ಸೂರೆನ್ಸ್ ಇಲ್ಲ ಅಂತಂದ್ರೆ ಟೂ ವೀಲರ್ ಆದ್ರೆ ಒಂದೂವರೆ ಸಾವಿರ, ಕಾರ್ ಇಲ್ಲ ಅಂತಂದ್ರೆ ಅದಕ್ಕೆ ಜಾಸ್ತಿ ಇದೆ. ಈ ತರ ಫೈನ್ಗಳು ಬೀಳ್ತಾ ಇರ್ತವೆ, ಸರಿನಾ? ಆಮೇಲೆ ನೀವು ಪೊಲೀಸರು ದುಡ್ಡು ವಸೂಲಿ ಮಾಡೋದು ತಿಳ್ಕೊಬಾರ್ದು. ನಿಮ್ಗೆ ಪ್ರಾಪರ್ ಮಷಿನ್ ಇರುತ್ತೆ, ಪ್ರಾಪರ್ ಅದೇ ಅದಕ್ಕೆ ಅಂತ ನಿಮ್ಮ ಮೇಲೆ ಭರವಸೆ ಇಲ್ಲ ಅಂತಂದ್ರೆ ನಿಮ್ಗೆ ಪೊಲೀಸ್ ನೋಟಿಸ್ ಕೊಡ್ತೀವಿ, ಅದ್ರ ಪ್ರಕಾರ ಕೋರ್ಟಲ್ಲೇ ಕಟ್ಕೊಳ್ರಿ. ಅರ್ಥ ಆಗತ್ತಾ? ಒಂದ್ಸಲಿ ನೀವು ಕಟ್ಟಕ್ಕಂತ ಹೋದ್ರೆ ಬೆಳಿಗ್ಗೆ ಹೋದ್ರೆ ಬರೋ ಸಂಜೆನೆ ಬರ್ತೀರಾ. ಆದ್ರಿಂದ ಯಾರು ಹೆಲ್ಮೆಟ್ ಹಾಕದೆ ತಿರ್ಗಾಡ್ಬೇಡ್ರಿ. ಸಿ ಕಾರಲ್ಲಿ ಹೋಗಂಗಿದ್ರೆ ಸೀಟ್ ಬೆಲ್ಟ್ ಹಾಕೊಳ್ರಿ. ಮತ್ತೆ ನಿಮ್ದು D L, insurance, F C, R C ಮತ್ತೆ ರಿಜಿಸ್ಟ್ರೇಷನ್ ಎಲ್ಲಾನು ಕಾರ್ಡ್ಗಳನ್ನು ಕರೆಕ್ಟಾಗಿ ಮಾಡಿಸ್ಕೊಳ್ರಿ, ಆಯ್ತಾ? ಈಗ ನಾವು ಹದಿನೆಂಟು ವರ್ಷಕ್ಕಿಂತ ಕಮ್ಮಿ ಇರೋರು ಏನಾದ್ರು ಓಡಿಸಿದ್ರಿ ಅಂತಂದ್ರೆ ಅವ್ರ ತಂದೆ ತಾಯಿ ಜೈಲಿಗೆ ಹೋಗ್ತಾರೆ. ಪ್ಲಸ್ ಯಾರು ಓಡಿಸಿರ್ತಾನೆ ಅವ್ರ ಅಪ್ಪನಿಗೆ ಇಪ್ಪತ್ತೈದು ಸಾವಿರ ಫೈನ್. ಅರ್ಥ ಆಯ್ತಾ? ಯಾರು ಹದಿನೆಂಟು ವರ್ಷಕ್ಕಿಂತ ಕಮ್ಮಿ ಇರ್ತೀರಾ ಎಷ್ಟು? ಇಪ್ಪತ್ತೈದು ಸಾವಿರ ಫೈನು. ಯಾರು ಗಾಡಿ ಕೊಟ್ಟಿರ್ತಾನೆ ಅವನು ಅವನಿಗಂತೂ ಜೈಲಿಗೆ ಹಾಕ್ತಾರೆ. ಒಂದ್ ದಿನನೋ ಒಂದ್ ವಾರನೋ ಒಂದ್ ತಿಂಗಳು, ಮೂರ್ ತಿಂಗಳವರೆಗೂ ಇದು ಲಿಮಿಟ್ ಇದೆ. ಮೂರ್ ದಿನನೂ ಹಾಕ್ಬೋದು, ಮೂರ್ ತಿಂಗಳು ಹಾಕ್ಬೋದು, ಇಲ್ಲ ಒಂದ್ ದಿನನೂ ಹಾಕ್ಬೋದು ಒಟ್ನಲ್ಲಿ. ಮತ್ತೆ ಹೇಳ್ಬೇಕಾ ಯಾರ ಕಡೆ ಆದ್ರು?
ಬಂದಿದ್ರೆ ಈ ಒಂದು ಮೀಟಿಂಗ್ ನ ಸಕ್ಸಸ್ಫುಲ್ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬಾ ಧನ್ಯವಾದಗಳು.
ಈ ದಿನ ಬರಗೂರಿನಲ್ಲಿ ದಲಿತ ಸಭೆಯನ್ನು ಇಟ್ಕೋಬೇಕು ಅಂತ ತಮ್ಮನ್ನೆಲ್ಲ ಕೇಳ್ಕೊಂಡ್ವಿ, ದಲಿತ ಮುಖಂಡರನ್ನ ಮತ್ತು ಎಲ್ಲ ಸಾರ್ವಜನಿಕರನ್ನ.
ಅಲ್ಲ, ನಾವೊಂದು ಮಾತು ಹೇಳ್ಬೇಕು, ಹೇಳಿ ಆಗಲೇ.
ಹಾಗಾಗಿ ದಲಿತ ಕಾಲೋನಿಗೆ ನಾವೇನು ಮಾಡಿದ್ವಿ, ಪ್ರತಿ ತಿಂಗಳು ಕೂಡ ಅಲ್ಲೇ ಮೀಟಿಂಗ್ ಮಾಡಬೇಕು ಅಂತ ಒಂದು ನಮಗೆ ಸರ್ಕಾರ ಸುತ್ತೋಲೆ ಇದೆ, ಅದ್ರ ಪ್ರಕಾರ ಬಂದಿದ್ದೀವಿ. ನಮ್ಮ ಪಿ ಎಸ್ ಐ ಅವರು ಬಂದಿದ್ದಾರೆ. ಇವತ್ತೇನಂದರೆ ವಿಶೇಷ, ದಲಿತ ಕಾಲೋನಿಗೆ ನೇರವಾಗಿ ಪ್ರಾಯೋಗಿಕವಾಗಿ ಭೇಟಿ ಮಾಡಿ ಸಮಸ್ಯೆನ ಏನೇನು ಅಂತ ಹೇಳ್ಬಿಟ್ಟು ನೇರವಾಗಿ ಪೊಲೀಸರು ಕೇಳಿದ್ದೀವಿ. ದಲಿತ ಕಾಲೋನಿಗೆ ಭೇಟಿ ಮಾಡಿ ಮನೆ ಮನೆಗೂ ವಿಸಿಟ್ ಮಾಡಿದ್ದೀವಿ. ವಿಸಿಟ್ ಮಾಡಿ ಏನು ಅಂತ ಹೇಳ್ಬಿಟ್ಟು ಕೇಳಿದ್ದೀವಿ. ಈಗಾಗಲೇ ನಮ್ಮ ಸರ್ ಹೇಳ್ದಂಗೆ ಎಲ್ಲ ಕೂಡ ರಸ್ತೆ ಸುರಕ್ಷೆ ಸಪ್ತಾಹದ ಬಗ್ಗೆ ತಿಳಿಸಿದ್ರು, ದಲಿತರ ಸಮಸ್ಯೆಗಳು. ಈಗ ಆಮೇಲೆ ಕೆಲವರು ಬಸ್ಸು ನಿಲ್ಲಿಸಲ್ಲ ಅಂತ ಹೇಳಿದ್ರು, ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ನಾವು ಪತ್ರ ವ್ಯವಹಾರ ಮಾಡ್ತೀವಿ, ಪತ್ರ ವ್ಯವಹಾರ ಮಾಡಿ ಬಗೆಹರಿಸ್ತೀವಿ. ಎರಡನೇ ವಿಚಾರ, ನಮ್ಮ ಪೊಲೀಸ್ ರಿಲೇಟೆಡ್ ಏನಿದೆ ನೇರವಾಗಿ ಬಂದು ಪಿ ಎಸ್ ಐ ಅವ್ರನ್ನ ನೇರವಾಗಿ ಕಾಣಬಹುದು. ನಾವು ಯಾವಾಗಲೇ ಬೇಕಾದರೂ ನೇರವಾಗಿ ಕಾಣ್ಬೋದು. ಮತ್ತು ನಮ್ಮದು ಗೌರ್ಮೆಂಟ್ ನಂಬರ್ ಇರುತ್ತೆ. ಮತ್ತು ಸಣ್ಣ ಪುಟ್ಟ ಗಲಾಟೆಗಳಾದಾಗ ಒನ್ ಒನ್ ಟೂಗೆ ದಯವಿಟ್ಟು ಕಾಲ್ ಮಾಡಿ. One one two twenty four into seven ಇರುತ್ತೆ. ಯಾವ ಗಲಾಟೆಗಳಿದ್ದರೆ ಇನ್ನೊಂದು ಮತ್ತೊಂದು ಪೊಲೀಸ್ ಬೇಕು ಅಂದ ತಕ್ಷಣ ಪಟ್ಟಂತ ಒನ್ ಒನ್ ಟೂಗೆ ದಯವಿಟ್ಟು ಕರೆ ಮಾಡಿ. ಒನ್ ಒನ್ ಟು ಅಂತ ಒತ್ತಿ, ಆಮೇಲೆ ತುರ್ತು ಕರೆಗಳಿಗಾಗಿ ಎಂಟನ್ನು ಒತ್ತಿ ಅಂತ ಹೇಳ್ಬಿಟ್ಟು ಹೇಳುತ್ತೆ. ಅವಾಗ ಎಂಟನ್ನು ಪ್ರೆಸ್ ಮಾಡಿ. ಅವಾಗ ಕೇಳ್ತಾರೆ ಯಾವ ಜಿಲ್ಲೆ ನಿಮ್ಮದು, ಯಾವ ತಾಲೂಕು, ಯಾವ ಊರು, ಮತ್ತು ನಿಮ್ಮ ಸಮಸ್ಯೆ ಏನು, ನಿಮ್ಮ ಹೆಸರೇನು ಅಂತೆಲ್ಲ ಕೇಳ್ತಾರೆ. ಅದನ್ನೆಲ್ಲ ಡೀಟೇಲ್ಸ್ ಎಲ್ಲ ಕೊಡಿ. ಕೊಟ್ಟ ಮೇಲೆ ಇಮ್ಮಿಡಿಯೇಟಾಗಿ ಬರ್ತದೆ, ಅಟೆಂಡ್ ಮಾಡುತ್ತೆ. ಇಲ್ಲೇ ಕ್ಲಿಯರ್ ಆಗೋದಾದರೆ ಮಾಡೋಗ್ತಾರೆ, ಇಲ್ಲಾಂದರೆ ನಮಗೆ ತಿಳಿಸ್ತಾರೆ, ನಾವು ಬಂದು ಸೆಟೇಟ್ ಮಾಡ್ತೀವಿ. ಒಂದನೇದು. ಎರಡನೇದು, ನಿಮಗೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅಂತ ಹೇಳ್ಬಿಟ್ಟು ಸರ್ಕಾರ ವಿಶೇಷವಾದಂತಹ ಸೌಲಭ್ಯವನ್ನು ಕಲ್ಪಿಸಿದ್ದಾರೆ. ನೀವು ಯಾರು ಕೂಡ ಅದನ್ನು ಸಲ ಅದನ್ನು ಅದನ್ನು ಸದುಪಯೋಗ ಪಡ್ಕೋತಾ ಇಲ್ಲ ಅಂತ ಅನಿಸ್ತದೆ. ಹೇಳಿದ್ರೆ ಯಾರೋ ಕೆಲವರು ಗೊತ್ತಿರೋರು ಮಾತ್ರ ಹೋಗ್ತಾರೆ, ಸಮಾಜ ಕಲ್ಯಾಣ ಇಲಾಖೆ ಹತ್ರ ಹೋಗ್ತಾರೆ, ಸಿ ಡಿ ಪಿ ಹತ್ರ ಹೋಗ್ತಾರೆ, ನೋಡ್ತಾರೆ. ಆದರೆ ನೀವು ವಿದ್ಯಾರ್ಥಿಗಳಾದಂಥವ್ರು ಅಥವಾ ಯಾರೋ ನಿಮ್ಮ ಮನೆಗೆ ಯಾರೋ ಓದ್ತಾರೆ, ಇವಾಗ ಕಮ್ಮಿ ಪರ್ಸೆಂಟೇಜ್ಗೆಲ್ಲನೂ ಕೂಡ ನಿಮಗೆ ತುಂಬಾ ರಿಸರ್ವೇಷನ್ ಇದೆ ಗೌರ್ಮೆಂಟಲ್ಲಿ, ನೀವು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಈ ಸರಿ ಮೊನ್ನೆ ರೀಸೆಂಟಾಗಿ ಈಗ ನೀವು ನೀಟ್ ಎಕ್ಸಾಮಲ್ಲಿ ನಡೀತು, ಬರೀ four hundred four thirty four forty five four ಫಿಫ್ಟಿಗೇನೇ ಎಲ್ಲರಿಗೂ ಕೂಡ ಮೆಡಿಕಲ್ ಸೀಟ್ ಸಿಕ್ಕಿದೆ. ಬೇರೆ ಜನಕ್ಕೆಲ್ಲ ಐನೂರು, ಐನೂರೈವತ್ತು, ಆರುನೂರು ಬಂದು ಕೂಡ ಸಿಕ್ಕಲ್ಲ. ಆದರೆ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ತುಂಬ ಕಮ್ಮಿ ಮಾರ್ಕ್ಸ್ ಬಂದರೂ ಕೂಡ ಜನಾಂಗೀಯ ಇದಕ್ಕೆ ಏನು ಕೊಟ್ಟಿದ್ದಾರೆ, ಮೀಸಲಾತಿ ಏನು ಕಲ್ಪಿಸಿದೆ ಸರ್ಕಾರ, ಅದರಲ್ಲಿ ನಿಮಗೆ ಅನುಕೂಲ ಇದೆ. ಆಮೇಲೆ ನಿಮಗೆ ಗಂಗಾ ಕಲ್ಯಾಣ ಬೋರ್ ಆಗಿರ್ಬೋದು, ಅಥವಾ ಯಾರು ವಿಶೇಷ ಚೇತನರು ವಿಕಲಚೇತನ ಇರ್ತಾರೆ ಅವ್ರಿಗೆ, ಆಮೇಲೆ ಓಲ್ಡ್ ಏಜ್ ಪೆನ್ಷನ್ ಬರ್ತಿರಲ್ಲ ಅಂಥವ್ರೆಲ್ಲ ನಮಗೆ ನೋಟ್ ಮಾಡಿಕೊಡಿ. ಯಾರಾದರೂ ಒಬ್ಬರು ಈ ಸಾರಿ ಇಂಥವ್ರಿಗೆ ಪಂಕ್ತಿ ಇದು ಇದು ಬರ್ತಿಲ್ಲ, ವಿಧವಾ ವೇತನ ಬರ್ತಿಲ್ಲ, ಅಥವಾ ಇಂಥವ್ರಿಗೆ ಮಾಶಾಸನ ಬರ್ತಿಲ್ಲ, ವಿಕಲಚೇತನರಿಗೆ ಇಂಥವ್ರು ನಮಗೆ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಗಮನಕ್ಕೆ ಒಂದು ಅರ್ಜಿ ಕೊಡಿ. ನಾವು ಅದನ್ನು ಫಾರ್ವರ್ಡ್ ಮಾಡ್ತೀವಿ ಸ್ಟೇಷನ್ ಲೆವೆಲಿಂದ. ಸ್ಟೇಷನ್ ಲೆವೆಲಿಂದ ಹೋದರೆ ಅಧಿಕಾರಿಗಳು ಬೇಗ ಕೆಲಸ ಮಾಡ್ತಾರೆ. ವಿದ್ಯಾರ್ಥಿಗಳ ಇನ್ನೊಂದು ಇರ್ಬೋದು, ಮತ್ತೊಂದು ಆಮೇಲೆ ನಿಮ್ಮಲ್ಲಿ ಯಾವುದಾದ್ರು ಸಣ್ಣ ಪುಟ್ಟ ದೌರ್ಜನ್ಯ ಆದರೆ ನಮ್ಮ ಸಭೆಯಲ್ಲಿ ಹೇಳ್ಕೊಳಕ್ಕಾಗೋದಿಲ್ಲ. ಹೇಳ್ಕೊಳಕ್ಕಾಗದಿದ್ದಾಗ ನಮ್ಮ ಪಿ ಎಸ್ ಐ ಅವರಿಗೆ personal number nine four eight zero eight zero two nine five ಸಿಕ್ಸ್ಗೆ ಕರೆ ಮಾಡಿ, ಸರ್ ಈ ಥರ ಈ ಥರ ಇದೆ, ಹಿಂಗೆ ನಮಗೆ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಪರ್ಸ್ನಲಾಗಿ ಮಾತಾಡಿ ನಿಮ್ಮ ಸಮಸ್ಯೆನ ಬಗೆಹರಿಸ್ಕೊಳ್ಳಿ. ಈಗ ನಾವೇ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀವಿ, ಅದಕ್ಕೆ ಹೇಳ್ಕೊಳಕ್ಕಾಗಲ್ಲ ನಿಮ್ಮ ಕಾಲೋನಿಯಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತೇಳಿ ಕಂಪ್ಲೇಂಟ್ಸ್ ಇತ್ತು. ಹಾಗಾಗಿ ನಾವೇ ವಿಸಿಟ್ ಮಾಡಿದ್ವಿ, ಎಲ್ಲ ತಿಳಿಸಿದ್ದೀರಾ. ನಿಮ್ಗೆ ಇನ್ನೇ ಮುಂದೆ ಏನಾದರೂ ಆಗಲಿ ಆದಾಗ one one two next government number ಬಿಟ್ಟು ಏನಾದರೂ ನೇರವಾಗಿ ಬಂದು ಭೇಟಿ ಮಾಡಿ ನೀವು ಸೂಕ್ತ ಪರಿಹಾರನ ಪಡಿಬೋದು. ಸೊ ನಮ್ಮೆಲ್ಲ ಕರೆಗೆ ಹೋಗ್ಬಿಟ್ಟು ನಿಮ್ಮ ದಲಿತ ದಲಿತ ಕಾಲೋನಿಯೆಲ್ಲ ಬಂದು ತಮ್ಮ ತಮ್ಮ ಸಮಸ್ಯೆನ ನಮ್ಮ ಹತ್ರ ಹಂಚ್ಕೊಂಡಿದ್ದೀರಾ, ಸೂಕ್ತ ಪರಿಹಾರವನ್ನು ಕಂಡ್ಕೊಂಡಿದ್ದೀರಾ. ಈ ಸ ತಕ್ಕಂಥ ನಾವು ಲೆಟರ್ ಕರೆಸ್ಪಾಂಡೆನ್ಸ್ ಕನ್ಸಲ್ಟ್ ಅಧಿಕಾರಿಗಳಿಗೆ ಮಾಡ್ತೀವಿ ಅಂತ ಹೇಳ್ತಾ ನಿಮ್ಗೆಲ್ಲರೂ ಒಂದು ಸುತ್ತ ಈ ದಲಿತ ಸಭೆನ ಮುಕ್ತಾಯ ಮಾಡ್ತೀವಿ. ನಮಸ್ಕಾರ.